ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ನಾನು ಇವತ್ತೊಂದು ಚಳಿಗಾಲದಲ್ಲಿ ಬೇಕು ಬಿಸಿ ಬಿಸಿ Rave Vade ಮಾಡ್ತಾ ಇದ್ದೀನಿ ನೋಡಿ. ಸೂಪರಾಗಿರುತ್ತೆ, ಕೊನೆ ತನಕ ನೋಡಿ. ಅದಕ್ಕೆ ಈಗ ಏನು ಮಾಡ್ತೀನಿ ಅಂದರೆ, ಒಂದು ಪಾತ್ರೆಗೆ ಒಂದು ಲೋಟ ಚಿರೋಟಿ ರವೆ ಅಂದರೆ ಬಾಂಬೆ ರವೆ ಅದು ಹಾಕಿದ್ದೀನಿ. ನಂತರ ಒಂದೆರಡು ಸ್ಪೂನು ತುಪ್ಪ ಹಾಕಿದ್ದೀನಿ. ಇದ್ರ ಜೊತೆಗೆ 2 ಸ್ಪೂನ್ ಎಣ್ಣೆ ಸಹ ಬಿಸಿ ಮಾಡಿ ಹಾಕ್ಬೋದು, ಆದರೆ ತುಪ್ಪ ಹಾಕಿದ್ದೀನಿ. ಕರಿಬೇವು, ಹಸಿಮೆಣಸಿನ್ಕಾಯಿ ಹಚ್ಚಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದಪ್ಪ ಈರುಳ್ಳಿ, ಇಷ್ಟೆಲ್ಲ ಹಾಕಿ ಆಮೇಲೆ ಶುಂಠಿ ಹಚ್ಚಿ ಇಟ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ ಹಾಕ್ತಾರೆ ಒಬ್ಬೊಬ್ಬರು, ನಾ ಹಾಕಲ್ಲ. ಗಟ್ಟಿ ಮೊಸರು, ಮತ್ತು ಇದಕ್ಕೆ ನೀರೇನು ಹಾಕಬಾರ್ದು, ಯಾಕಂದರೆ ಈರುಳ್ಳಿಯಿಂದಲೇ ನೀರು ಹೊಡಿತದೆ. ಆಮೇಲೆ ಗಟ್ಟಿ ಮೊಸರು ಹಾಕಿ ಸ್ವಲ್ಪ ಕಲ್ತಿದ ತಕ್ಷಣ ಅದು ಕರೆಕ್ಟಾಗಿ ಹದಕ್ಕೆ ಬರುತ್ತೆ. ಚಿರೋಟಿ ರವೆ ಫುಲ್ ನೆನೆದಿರುತ್ತಲ್ವ, ಹಾಗಾಗಿ ನೋಡಿ ಸೇಮ್ ಚಪಾತಿ ಥರ ಮುದ್ದೆ ಬಂತು. ಆಮೇಲೆ ಸ್ವಲ್ಪ ಒಂದು 10 ನಿಮಿಷ ಹೀಗೆ ಮುಚ್ಚಿ ಇಟ್ಬಿಡ್ತೀನಿ, ಅದು ನೆನಿಬೇಕಲ್ಲ. ಇವಾಗ ನೋಡಿ ಒಂದು ಕಬ್ಬಿಣದ ಹಂಚಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಾಣಲಿ ಥರನೇ ಇತ್ತದು, ತುಂಬ ಚೆನ್ನಾಗಿರುತ್ತೆ, ಐರನ್ ಫುಲ್ಲು. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಚಿಕ್ಕ ಕಪ್ಪಲ್ಲಿ 2 ಕಪ್ಪು 3 ಕಪ್ಪು ಎಣ್ಣೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದೆ. ಈ ಕಡೆ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿ ಇಟ್ಕೊತೀನಿ. ಉಂಡೆ ಮಾಡಿ ಇಟ್ಕೊಂಡು ಆಮೇಲೆ ಒಂದೊಂದಾಗಿ ಕರಿತೀನಿ. ಸ್ವಲ್ಪ ಹಾಕುವಾಗ ಸಣ್ಣ ಉರಿ ಇರಬೇಕು, ದೊಡ್ಡ ಉರಿ ಇರಬೇಕು. ನೋಡಿ ಸೇಮು ಇದು ಮದ್ದೂರು ವಡೆ ಇದೆಯಲ್ಲ ಆ ಥರ ಬರುತ್ತೆ ಫ್ರೆಂಡ್ಸ್. ಅದರಲ್ಲಿ ಚಿಕ್ಕದು. ಇದು ಸಂಜೆ ಹೊತ್ತಿಗೆ ಸ್ನ್ಯಾಕ್ಸ್ ಚೆನ್ನಾಗಿರುತ್ತೆ. ಮತ್ತು ಅರ್ಜೆಂಟಾಗಿ ಯಾರು ನೆಂಟರು ಬಂದರೆ ಏನು ತಿಂಡಿ ಮಾಡೋಕ್ಕಿಲ್ಲ ಅಂದರೆ, ಬರೀ ಒಂದು ಸ್ವೀಟ್ ಸಾಕಾಗಲ್ಲ ಅಂದರೆ ಅದ್ರ ಜೊತೆಗೆ ಇದನ್ನು ಮಾಡ್ಬೋದು. ಸ್ವೀಟು ಖಾರ ಎರಡು ಆಗುತ್ತೆ. ಒಂದು ಕೇಸರಿ ಬಾತ್ ಮಾಡಿ ಇದು ಮಾಡಿಬಿಟ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ನೋಡಿ Rave Vada, ಗರಿ ಗರಿಯಾಗಿ ಬರುತ್ತೆ, ಎಣ್ಣೆನೂ ಕುಡಿಯಲ್ಲ, ಏನೂ ಇಲ್ಲ. ಬೇರೆ ಒಂದು ಈಗ ಈರುಳ್ಳಿ ಪಕೋಡ ಅದು ಇದು ಬೇರೆ ವಡ, ಅದಕ್ಕೆಲ್ಲ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಆ್ಯಡ್ ಮಾಡಬೇಕಾಗತ್ತೆ, ಯಾಕಂದರೆ ಎಣ್ಣೆ ಕುಡಿತದೆ ಅಂತ. ಇದು ರವೆ, ಯಾವುದೇ ಒಂದು ವಸ್ತುವಿಗೂ ರವೆ ಹಾಕಿಬಿಟ್ರೆ ಎಣ್ಣೆನೇ ಕುಡಿಯೋದಿಲ್ಲ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ, ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತುಂಬ ಗರಿ ಗರಿಯಾಗಿ ಬರುತ್ತೆ. ನಾನು ತುಂಬ ಸರ್ತಿ ಮಾಡಿದ್ದೀನಿ. ಅಂದರೆ ಎಣ್ಣೆ ಜಾಸ್ತಿ ಕುಡಿಯಲ್ಲ, ಅದಕ್ಕೆ ನಮ್ಮಂಥವ್ರು BP sugar ಇದ್ದವರು ಒಂದೆರಡು ತಿಂದ್ರೂ ತಿನ್ಬೋದು, ಏನಂತ ತೊಂದರೆ ಆಗಲ್ಲ. ತುಂಬ ಚೆನ್ನಾಗಿದೆ, ಆಗುತ್ತೆ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ. ಅದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ, ಕರಿಬೇವು ಎಲ್ಲ ಹಚ್ಚಿ ಹಾಕಿದ್ದೀವಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಅಡುಗೆ ಸೋಡಾ ಹಾಕಿದರೆ ಇನ್ನೂ ಉಬ್ಬುತ್ತಂತೆ. ನಾನು ಮಾತ್ರ ಹಾಕಿಲ್ಲ ಫ್ರೆಂಡ್ಸ್, ಅಡುಗೆ ಸೋಡಾನೇ ನಾನು ಇಟ್ಕೊಂಡಿಲ್ಲ. ಆಯಿತು, ಎಲ್ಲ ಇನ್ನೊಂದು ಸರ್ತಿ ಒಂದು ಟ್ರಿಪ್ ಹಾಕ್ತೀನಿ ನಿಮಗೆ, 3 ಸರ್ತಿ ಹಾಕಿ ತೋರಿಸ್ತೀನಿ. ಯಾಕಂದರೆ ನಾವು ಯಾವುದೇ ಎಣ್ಣೆ ತಿಂಡಿ ಮಾಡುವಾಗ ದೊಡ್ಡ ಉರಿ ಇಟ್ಕೋಬೇಕು ಫಸ್ಟು. ಆಮೇಲೆ ಅದು ಬೇಯ್ತಾ ಬೇಯ್ತಾ ಮೀಡಿಯಮ್ ಮಾಡಿ ಇಡಬೇಕು. ಮೀಡಿಯಮಲ್ಲಿ ಆ ಕಡೆ ಈ ಕಡೆ ತಿರ್ಸ್ತಾ ತಿರ್ಸ್ತಾ ಕೊನೆಯಲ್ಲಿ ಸ್ವಲ್ಪ ದೊಡ್ಡ ಉರಿ ಮಾಡಿಕೊಂಡು ಎಲ್ಲ ಮೇಲೆ ಎತ್ತಬೇಕು. ಇದೊಂದು ನೀವು ಒಂದು ಸ್ವಲ್ಪ ಇಟ್ಟು ಆ ಥರ ಟ್ರೈ ಮಾಡಿ ನೋಡಿ. ಒಂದು ಸ್ವಲ್ಪ ಆಯಿತು ನೋಡಿ, ಎಮ್ಮಿ ಎಮ್ಮಿ. ಮಾತಾಡ್ತಾ ಮಾತಾಡ್ತಾ Rave Vade ಮುಗ್ದೇ ಹೋಯಿತು ಫ್ರೆಂಡ್. ತುಂಬ ಗರಿ ಗರಿಯಾಗಿ ಬಂದಿದೆ, ನೋಡಿದರೆ ತಿನ್ಬೇಕನ್ಸುತ್ತೆ ನಿಮಗೆ. ಟ್ರೈ ಮಾಡಿ ನೋಡಿ.